Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೀವೆಲ್ಲರೂ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರಬಹುದು, ಕಿಬೋ ಕಂಪನಿಯಲ್ಲಿ ಏನೇನು ಬದಲಾವಣೆಗಳು ಆಗ್ತದೆ ಅನ್ನೋದ್ರ ಕುರಿತು ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿ ನಮ್ಮ ಚಾನಲ್ಗೆ ಕನ್ನಡ ಯೂಟ್ಯೂಬ್ ಮಿತ್ರರಿಗಾಗಿ ನನ್ನ ಚಾನಲ್ದಲ್ಲಿ ಹಾಕ್ತಾನೆ ಇರ್ತೇನೆ. ಈ BELLARY YUVAKARU ಚಾನಲ್ದಲ್ಲಿ ನಮ್ಮಲ್ಲಿರುವ ಕಿಬೋ ಕಾಯಿನ್ಗಳು ಉಳಿಯಲ್ಲ, ಅವೆಲ್ಲವೂ ಮಾರಾಟ ಆಗ್ತವೆ. ಹೊಸ ಹೊಸ project ಗಳು ಕನೆಕ್ಟ್ ಆಗ್ತಾ ಇದೆ ಈ ಒಂದು ಕಿಬೋದಲ್ಲಿ. ಈ ಕಿಬೋ ಕಾಯಿನ್ ಮಾರಾಟ ಮಾಡಲಿಕ್ಕೆ ಏನೆಲ್ಲ project ಗಳು ತರ್ತಾ ಇದ್ದಾರೆ ಅನ್ನೋದು ಕುರಿತು, ಮತ್ತು ಮೈನೀಡ್ಸ್ ಆ್ಯಪ್ಗೆ ತುಂಬ ಲೋಡ್ ಬೀಳ್ತಾ ಇದೆ. ಸದ್ಯಕ್ಕೆ ಐದು ಸರ್ವಿಸ್ಗಳು ಮಾತ್ರ ಅವೈಲಬಿಲಿಟಿ ಇದೆ ಈ ಒಂದು ಮೈನೀಡ್ಸ್ನಲ್ಲಿ. ನಮ್ಮ ಕಿಬೋ ಕಾಯಿನ್ಗಳು ಸಾಕಷ್ಟು ವ್ಯಾಲ್ಯೂ ಬರಬೇಕು, ಇದಕ್ಕೆ ಸಾಕಷ್ಟು ಬೆಲೆ ಬರಬೇಕು, ಸಾಕಷ್ಟು ರೀತಿಯಲ್ಲಿ ಡಿಮ್ಯಾಂಡ್ ಬರಬೇಕು ಅನ್ನೋ ರೀತಿಯಲ್ಲಿ ಕಿಬೋ ಕಂಪನಿ ಎಮ್ ಡಿರವರು ಹೊಸ ಹೊಸ project ಗಳನ್ನು ತರ್ತಾ ಇದ್ದಾರೆ. ಇವತ್ತು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇಂಡಿಯಾದಲ್ಲಿ ಇಡೀ ಪ್ರಪಂಚದಲ್ಲೇ ಮಾನವ ಆ ಒಂದು ನಮ್ಮ ಕಿಬೋವನ್ನು, ಕಿಬೋ ಕಂಪನಿಯನ್ನು ಅನ್ವಯಿಸೋ ಥರ, ಅಂದರೆ ಕಿಬೋ ಕಂಪನಿಯನ್ನೇ ಬಳಸೋ ಥರ ಮಾಡ್ತಕ್ಕಂಥ ಒಂದು ಐದು ಅಲ್ಲ ಐದಲ್ಲ ಎಂಟು ವಂಡರ್ಗಳನ್ನು, ಏಯ್ಟ್ ವಂಡರ್ಸ್, ಎಂಟು ಜಗತ್ತಿನ ಅದ್ಭುತಗಳಲ್ಲಿ ಒಂದು, ಆ ಜ ಎಂಟು ಜಗತ್ತಿನಲ್ಲೇ ಅದ್ಭುತಗಳು, ಆ ಎಂಟು ಅದ್ಭುತಗಳನ್ನು ಅಂದರೆ ನಾವು ತಾಜ್ ಮಹಲ್ ಆಗಲಿ, ಚೀನಾದ ಮಹಾಗೋಡೆ ಆಗಲಿ, ಬೇರೆ ಬೇರೆ ಇದೆಲ್ಲ ಅಲ್ಲ, ಬಟ್ ಇದರಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಮನುಷ್ಯನು ಈ ಒಂದು ಕಿಬೋ ಕಂಪನಿಯಿಂದಲೇ ಬಂದು ಬಳಸಬೇಕು ಅಂಥ ಒಂದು ಎಂಟು ಅದ್ಭುತಗಳನ್ನು ತರ್ತಾ ಇದ್ದೇನೆ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ನಾನು ವಿಸ್ತಾರವಾದ ಮಾಹಿತಿಯನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ. ಓಕೆ ಫ್ರೆಂಡ್ಸ್, ಮತ್ತು ಈಗ ಎಲ್ಲರೂ ಹೇಳಿದಂತೆ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ ನಾನು ಹೇಳೋದಾದರೆ, ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೈನೀಡ್ಸ್ ಆ್ಯಪು ಈಗಾಗಲೇ ಲಾಂಚ್ ಆಗಿದೆ. ಆ ವಿಡಿಯೋನಲ್ಲಿ ಆ್ಯಪು ಲಾಂಚ್ ಆದ ನಂತರ ಬಿ ಸಿ ಟಿನಿಂದ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಬಹುದು, ನಂತರ ಕಿಬೋ ಅಕೌಂಟಿನಿಂದ ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡಬಹುದು. ಎಲ್ಲಿಗೆ? ಮೈನೀಡ್ಸ್ ಆ್ಯಪ್ಗೆ. ಈಗ ನೀವು ಯಾರಾದರೂ ಮೈನೀಡ್ಸ್ ಆ್ಯಪನ್ನು ಲಿಂಕ್ ಬೇಕಂತೇಳಿದರೆ ನಾವು ಈ ವಿಡಿಯೋ ಕೆಳಗಡೆ ಲಿಂಪ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೇನೆ. ಆ ಲಿಂಕನ್ನು ಬಳಸ್ಕೊಂಡು ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ನಂತರ ಮೈನೀಡ್ಸನ್ನು ಈ ಆ್ಯಪನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಮೈನೀಡ್ಸನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಯಾರ್ದಾದ್ರೂ ಒಬ್ಬರು ಲಿಂಕನ್ನು ತೆಗೆದುಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗ್ತದೆ. ಆ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಫಸ್ಟು ಲಿಂಕನ್ನು ಯಾವುದು ಮೈನೀಡ್ಸ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ನಂತರ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊ ಮಾಡಿಕೊಂಡು ನೀವು ಮಾಡಬೇಕಾಗ್ತದೆ. ನಂತರ ಮೈನೀಡ್ಸ್ನಲ್ಲಿ ಯಾವ ಫೋನ್ ನಂಬರ್ ಕೊಟ್ಟಿದ್ರೆ ಅದೇ ಫೋನ್ ನಂಬರ್ ಹಾಕಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಅಂದರೆ ಆ್ಯಪ್ನಲ್ಲಿ ಬಂದ ಒ ಟಿ ಪಿಯನ್ನು ಹಾಕಿ ಸಬ್ಮಿಟ್ ಮಾಡಿದರೆ ಸಾಕು, ನಿಮ್ಮ ಮೈನೀಡ್ಸು ಮೈನೀಡ್ಸ್ ಅಕೌಂಟ್ಗೆ ಕನೆಕ್ಟ್ ಆಗ್ತದೆ. ಕನೆಕ್ಟ್ ಆದ ಮೈನೀಡ್ಸ್ ಆ್ಯಪ್ನಲ್ಲಿ ಕಂಪನಿಯವರು ಹೇಳಿದ ಐದು ಸರ್ವಿಸ್ಗಳು ಇದರಲ್ಲಿ ಈಗ ಲಭ್ಯ ಇದ್ದಾವೆ. ಈಗ ಇರ್ತಕ್ಕಂಥ ಸೇವೆಗಳು ಯಾವುವು ಅಂತ ಹೇಳಿದ್ರೆ, ಮೊಬೈಲ್ ರೀಚಾರ್ಜ್ ಆಗಲಿ, ಯಾವುದೇ ಎನಿ ರೀಚಾರ್ಜ್ ಆಗಲಿ, ಡಿ ಟಿ ಎಚ್ ಆಗಲಿ, ಇನ್ಶೂರೆನ್ಸ್ ಬಿಲ್ ಕಟ್ತಕ್ಕಂಥದ್ದಾಗಲಿ, ಕರೆಂಟ್ ಬಿಲ್ಸ್, ಪವರ್ಸ್ ಬಿಲ್ ಕಟ್ಟೋದಾಗಲಿ, ಲೋನ್ಸ್ ಆಗಲಿ, ಇವುಗಳನ್ನು ಮಾತ್ರ ನೀವು ಬಳಸ್ಕೊಂಡು ಈಗ ಮಾಡಿ ಅಂತೇಳಿ ಕಿಬೋ ಕಂಪನಿ ಎಮ್ ಡಿರವರು ಸದ್ಯಕ್ಕೆ ಹೇಳಿದ್ದಾರೆ. ಸದ್ಯಕ್ಕೆಲ್ಲ ಮೂವತ್ತೈದು ಆಗ್ತವೆ. ಈಗ ಸದ್ಯಕ್ಕೆ ಅವು ಅವು ಗೌರ್ಮೆಂಟು ನಾರ್ಮ್ಸ್ ಆ್ಯಂಡ್ ಕಂಡೀಷನ್ ಪ್ರಕಾರ ಯಾವಾಗ ಯಾವಾಗ ತೊಗೋಬೇಕು, ಅವ್ರ ಕಂಡೀಷನು, ಟೈಮು, ಪರ್ಮಿಷನು ಕೊಡೋವು ಅವೆಲ್ಲ ಇರ್ತವೆ, ಹಾಗೆ ಕೊಡ್ತಾರೆ. ಓಕೆ, ಇದೆಲ್ಲವುದು ಮತ್ತು ನೀ ನಿಮಗೆ ಟೆಸ್ಟಿಂಗ್ ಆ್ಯಪ್ ನಿಮ್ಮ ಹತ್ರ ಇದ್ದರೆ, ಟೆಸ್ಟಿಂಗ್ ದಿನ ನೀವು ಯಾರಾದರೂ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದರೆ ಆ ಆ್ಯಪನ್ನು ಡೆಲೀಟ್ ಮಾಡಿ ಈಗ ನಾನು ಡಿಸ್ಕ್ರಿಪ್ಷನ್ ಬಾಕ್ನ ಬಾಕ್ಸ್ನಲ್ಲಿ ಕೊಟ್ಟಿರ್ತಕ್ಕಂಥ ಟೆಸ್ಟಿಂಗ್ ಆ್ಯಪು ಬಿಟ್ಟು ಹೊಸ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಮೆಲ್ರಿಗೂ ಕೊಟ್ಟಿದ್ದ ಆ್ಯಪನ್ನು ಡೆಲೀಟ್ ಮಾಡಿಕೊಂಡು ಹೊಸ ಆ್ಯಪನ್ನು ಲಿಂಕ್ ಬಳಸ್ಕೊಂಡು, ಅಂದರೆ ನಾನು ಕೊಟ್ಟಿರ್ತಕ್ಕಂಥ ಆ್ಯಪ್ ಆ್ಯಪ್ ಲಿಂಕನ್ನು ಬಳಸ್ಕೊಂಡು ಫೋನ್ ನಂಬರು ಒ ಟಿ ಪಿಯನ್ನು ಹಾಕಿ ಮಾಡಿಕೊಂಡ್ರೆ ಸಾಕು, ನಿಮಗೆ ಆ್ಯಪು ಇನ್ಸ್ಟಾಲ್ ಆಗ್ತದೆ, ಮೈನೀಡ್ಸ್ಗೆ ಹಾಗೆ ಕನೆಕ್ಟ್ ಆಗ್ತದೆ. ಸದ್ಯಕ್ಕೆ ಗೂಗಲ್ನಲ್ಲಿ ಈ ಆ್ಯಪು ಬರ್ತಾ ಇಲ್ಲ. ಇದು ಗೂಗಲ್ನವರು ಟೈಮಿಂಗ್ ಇದೆ ಅಂತೇಳಿ ಹೇಳ್ತಾ ಇದ್ದಾರಂತೆ, ಅದಕ್ಕಾಗಿಯೇ ಆ್ಯಪ್ ಈಗ ಬರ್ತಾ ಇಲ್ಲ. ಸದ್ಯಕ್ಕೆ ಇದೇ ಆ್ಯಪನ್ನೇ ಇರ್ತದೆ. ಈಗಾಗಲೇ ಲಿಂಕನ್ನು ನಾವು ಕೊಟ್ಟಿದ್ದೇವೆ. ನೀವು ಸಾಕಷ್ಟು ಜನರನ್ನ ನೀವು ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಾಕಷ್ಟು ಜನರಿಗೆ ಲಿಂಕನ್ನು ಬಳಸ್ಕೊಂಡು ಸಾಕಷ್ಟು ಜನರನ್ನ ಸೇರಿಸಿ. ಇದರಲ್ಲಿ ಯಾವುದೇ ಅಮೌಂಟ್ ಇರೋದಿಲ್ಲ, ಫ್ರೀಯಾಗಿ ಸೇರಿಸ್ತಕ್ಕಂಥದ್ದು. ಎಷ್ಟೆಷ್ಟು ಜನರು ನೀವು ಸೇರಿಸ್ತಿರೋ ತಿಂಗಳಿಗೆ ಒಂದೊಂದು ಲಕ್ಷ ನೀವು ದುಡಿಬಹುದು ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಆ ಥರ ಇರ್ತಕ್ಕಂಥ ಒಂದು ಆದಾಯ ಕೊಡ್ತಕ್ಕಂಥ ಒಂದು best app MyNeeds app. Okay, ಸದ್ಯಕ್ಕೆ ಆ್ಯಪ್ ಲಿಂಕ್ ಕೊಡಲಾಗಿದೆ. ಇದನ್ನು ಬಳಸ್ಕೊಂಡು ಇಪ್ಪತ್ತೈದು ಲೆವೆಲ್ವರೆಗೆ ಕನೆಕ್ಟ್ ಆಗಲಿ. ಇದು ರೈಟ್ ವೇ, ಓಕೆ, ಅಂದರೆ ಸರಿಯಾದ ದಾರಿ ಇದು. ಇದು ಒಂದು ಒಳ್ಳೆಯ ಆಲೋಚನೆ. ಓಕೆ ಫ್ರೆಂಡ್ಸ್, ಹಾಗೆ ಕಿಬೋ ಆ್ಯಪನ್ನು ರಿಲೀಸ್ ಆದ ನಂತರವೇ ಸ್ವಲ್ಪ ಹೊತ್ತು ಅದನ್ನು ವರ್ಕಿಂಗ್ನಲ್ಲಿ ಇಡಲಾಗಿತ್ತು ಅಂತಲೇ ಹೇಳ್ತಾ ಇದ್ದಾರೆ. ಈ ಆ್ಯಪ್ಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿಗೆ ಲೋಡ್ ಬಿಡ್ತಾ ಬೀಳ್ತಾ ಇದೆ. ಇದರ ಮೇಲೆ ಈ ಒಂದು ಲೋಡ್ ಬಿದ್ದಿರೋದ್ರಿಂದ ಸ್ಮೂತಾಗಿ ಈ ಆ್ಯಪ್ ರನ್ ಆಗದೇ ಇರೋದ್ರಿಂದ ಮತ್ತು ಸ್ವಲ್ಪ ಹಾರ್ಡಾಗಿ ಹೋಗ್ತಾ ಇರೋದ್ರಿಂದ ಇದನ್ನು ವರ್ಕಿಂಗ್ ಇಡಲಾಗಿತ್ತು. ಇದು ಸಾಫ್ಟ್ವೇರ್ನಲ್ಲಿ ಬರುವ ಕಾಮನ್ ಎರರ್ಸ್ ಅಂತೇಳಿ ಎಮ್ ಡಿರವರೇ ತಿಳಿಸಿರುತ್ತಾರೆ.
ಈ ಸಮಸ್ಯೆ ಕಿಬೋದಲ್ಲಿ ಸಹ ಬಹಳಷ್ಟು ಬಾರಿ ಫೇಸ್ ಮಾಡಲಾಗಿದೆ. ಇಂಥ ಸಮಸ್ಯೆಗಳು ಕಿಬೋ ಅಕೌಂಟನ್ನು ನಾವು ಮಾಡಿಸೋ ಟೈಮಲ್ಲಿ ಕಿಬೋ ಆ ಒಂದು ಸಾಫ್ಟ್ವೇರ್ನಲ್ಲಿ ಸಾಕಷ್ಟು ಎರರ್ಸು ಸಮಸ್ಯೆಗಳು ಬರ್ತಾಯಿತ್ತು. ಇದನ್ನು ಫೇಸ್ ಮಾಡಲಾಗಿದೆ. ಅದನ್ನು ನಿಲ್ಲಿಸಿ ಮತ್ತೆ ಮತ್ತೆ ಪರಿಹಾರ ಹುಡುಕಲಾಗಿದೆ. ಹಾಗೆ ಇದು ಇದು ಸಹಿತ ಅಷ್ಟೇ. ಆದರೆ ಇದು ಸಂಪೂರ್ಣವಾಗಿ ನಮ್ಮ ಕಂಟ್ರೋಲಲ್ಲಿ ಇರುವ ಸಾಫ್ಟ್ವೇರ್ ಆದರೆ, ಅಂದರೆ ಕಿಬೋ ಕಂಪನಿ, ಕಿಬೋ ಅಕೌಂಟ್ ಆಗಲಿ, ಕಿಬೋದು ಏನಿದೆ ಅದು ಸಂಪೂರ್ಣವಾಗಿ ನಮ್ಮ ಕಂಟ್ರೋಲಲ್ಲಿತ್ತು ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಬಟ್ ಆದರೆ MY NEEDS APP ಅನ್ನೋದು ಇದು ನಮ್ಮ ಸಾಫ್ಟ್ವೇರ್ ಜೊತೆಗೆ ಗೌರ್ಮೆಂಟ್ನಿಂದ ತೆಗೆದುಕೊಂಡ ಆ್ಯಪ್ಗಳು, ಪೇಮೆಂಟ್ ಆ್ಯಪ್ಗಳಾಗಲಿ, ರೀಚಾರ್ಜ್ಗಳು, ಬೇರೆ ಇತರ ಇತರ ಆ್ಯಪ್ಗಳು ಏನೇನಿದ್ದಾವೆ ಅವೆಲ್ಲ ಕನೆಕ್ಟ್ ಆಗಿರೋದ್ರಿಂದ ನಮಗೆ ಕಷ್ಟವಾಗ್ತಾ ಇದೆ, ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇದನ್ನು ನಾವು ನಮ್ಮ ಇಷ್ಟಕ್ಕೆ ನಾವು ಬದಲಾಯಿಸಲು ಆಗೋದಿಲ್ಲ ಅಂತೇಳಿ ಎಮ್ ಡಿರವರು ಹೇಳ್ತಾರೆ. ಆದ್ದರಿಂದ ಇದರ ಬಗ್ಗೆ ಸ್ಮೂತಾಗಿ ಆಗಲು ನಿನ್ನೆ ಆ್ಯಪನ್ನು ಅಂದರೆ ಆ್ಯಪನ್ನು ರನ್ನಿಂಗ್ನಲ್ಲಿ ಇಡಲಾಗಿತ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ರನ್ನಿಂಗ್ನಲ್ಲಿ ನಿಲ್ಲಿಸಲಾಗಿತ್ತು ಅಂತ. ಹಾಗೆ ಇದರಲ್ಲಿ ಮೂವತ್ತೈದು ಸರ್ವಿಸ್ಗಳು ಲಭ್ಯ ಇರ್ತವೆ. ಈಗ ಪ್ರೆಸೆಂಟು ಐದು ಸರ್ವಿಸ್ಗಳನ್ನು ಮಾತ್ರ ಬಿಡಲಾಗಿದೆ. ಇನ್ನು ಮೂವತ್ತು ಕನೆಕ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹೊಸ ಹೊಸದಾಗಿ ತೆಗೆದುಕೊಂಡ ಮತ್ತು ತೆಗೆದುಕೊಳ್ಳ ತೆಗೆದುಕೊಳ್ಳೋದ್ರಿಂದ ಅವರ ಕಂಡೀಷನ್ ಪ್ರಕಾರ ಕನ್ ಕನೆಕ್ಟ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಟೈಮ್ ಟೈಮ್ ಸಹಿತ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡಬೇಕಾಗ್ತದೆ ಅಂಥೇಳಿ. ನಮಗೆ ಬರುವ ಲೋಡು ತಡೆದುಕೊಳ್ಳಬೇಕು ಅಂದರೆ ಈ ಆ್ಯಪ್ ಮೇಲೆ ಬೇರೆ ಬೇರೆ ಕನೆಕ್ಟ್ ಮಾಡೋದರಿಂದ ಈ ಆ್ಯಪ್ ಮೇಲೆ ಲೋಡು ಆಗ್ತಾ ಇರೋದನ್ನು ತಡೆದುಕೊಳ್ಳುವ ಥರ ನಾವು ಮಾಡ್ತಾ ಇದ್ದೇವೆ. ಅವರೇನು ಮಾಡುತ್ತಾರೆ ಅಂದರೆ ಕೆಲವು ಸರ್ವಿಸ್ಗಳು ಅರ್ಧ ರಾತ್ರಿಯಲ್ಲಿ ಇರೋದಿಲ್ಲ, ಅಂತಹ ಸಮಯವನ್ನು ಸ್ಟಾಪ್ ಮಾಡಬೇಕಾ ಅನ್ನೋದು, ಉಳಿದ ಸಮಯದಲ್ಲಿ ಕಂಟಿನ್ಯೂ ಮಾಡಬೇಕಾ. ಅವರ ಸರ್ವಿಸ್ಗಳು ಇಂಡಿಯನ್ ಸರ್ವಿಸ್ಗಳೇ ಆಗಿರೋದ್ರಿಂದ ಕೆಲವು ಅವೈಲ್ ಅವೈಲಬಿಲಿಟಿ ಇರ್ತವೆ, ಇನ್ನೂ ಕೆಲವು ಇರೋದಿಲ್ಲ. ಆದ್ದರಿಂದ ಯಾವ ಸಮಯ ನೋಡೋಣ. ನೀವು ಕೇಳಿರದ ಮತ್ತು ನೀವು ನೋಡಿರದ ರೀತಿಯಲ್ಲಿ MY NEEDS ಅನ್ನೋದು ಹೋಗ್ತದೆ. ಇದು ಮೈ ನೀಡ್ಸ್ನಲ್ಲಿ ಯಾವುದೇ ಸಂದೇಹ ಬೇಡ. ನಿಮ್ಮ ಹತ್ತಿರವಿರುವ ಎಲ್ಲ ಕಿಬೋ ಕಾಯಿನ್ಗಳು ಕ್ಲಿಯರ್ ಆಗ್ತವೆ, ನಿಮ್ಮ ಕಾಯಿನ್ಗಳು ಮಾರಾಟವಾಗ್ತವೆ. ಒಂದು ಕಿಬೋ ಕಾಯಿನು ಒಂದು ಲಕ್ಷ ದಾಟೇ ದಾಟುತ್ತದೆ. ಅಷ್ಟು ಬೆಲೆ ಬರುವಂತೆ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ನಾನು ತರ್ತಾ ಇದ್ದೇನೆ. ಅದೇ ಥರ ನಾನು ಅವಿರತವಾಗಿ ಶ್ರಮ ಪಡ್ತೇನೆ ಅಂತೇಳಿ ಎಮ್ ಡಿರವರೇ ಹೇಳ್ತಾ ಇದ್ದಾರೆ. ಮತ್ತು ಹೊಸ ಹೊಸ ವಿಧಾನಗಳನ್ನು ನಾನು ತರ್ತಾ ಇರೋದರಿಂದ ನಿಮ್ಮೆಲ್ರಿಗೂ ಗೊತ್ತಾಗೇ ಆಗ್ತದೆ. ಒಂದಿಲ್ಲ ಒಂದಿನ ನಮ್ಮ ಕಿಬೋ ಕಾಯಿನು, ಕಿಬೋ ಕಂಪನಿ ಮುಚ್ಚಿ ಹೋಗುವ ಪಟ್ಟಿಯಲ್ಲಿ ಇರೋದಿಲ್ಲ. ಎದ್ದು ನಿಂತಿರುವ, ಸಾಧನೆ ಮಾಡಿರುವ ಕಂಪನಿಗಳ ಪಟ್ಟಿಯಲ್ಲಿ ನಮ್ಮ ಕಿಬೋ ಕಂಪನಿ ಇರ್ತದೆ ಅಷ್ಟೇ. ಓಕೆ, ನೀವು ಯಾರು ಏನು ತಪ್ಪು ತಿಳ್ಕೊಳ್ಳಾರ್ದೇ ಮತ್ತು ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ.